Hi everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ಡೈಲಿ ವ್ಲಾಗ್ಸ್ ಮಾಡ್ತೀನಿ. ಇವತ್ತು ಲಿರಿಷಾ ಸ್ಕೂಲಲ್ಲಿ ಬರ್ಡೇ ಸೆಲೆಬ್ರೇಷನ್ ಮಾಡಬೇಕಂತ ಅಂದ್ಕೊಂಡಿದ್ವಿ. ಹಾಗಾಗಿ ಅವಳನ್ನ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾವೇನು ಹೋಗಲ್ಲ, ಜಸ್ಟು ಸ್ಕೂಲ್ಗೆ ಚಾಕ್ಲೇಟ್ಸ್ ಹಾಗೆಯೇ ಸ್ವಲ್ಪ ಕೇಕ್ ತೊಗೊಳ್ಬೇಕಂತ ಅಂದ್ಕೊಂಡಿದ್ವಿ. ಹಾಗಾಗಿ ಲಿರಿಷಾಗೆ ಅದೆಲ್ಲ ತೊಗೊಟ್ಬಿಟ್ಟು ಸ್ಕೂಲ್ ಹತ್ರ ಡ್ರಾಪ್ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ ಇವಾಗ. ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ಪಾಪುನ ಸ್ಕೂಲ್ ಹತ್ರ ಬಿಟ್ಟು ನಾವು ನಾನು ಊರಿಗೆ ಹೋಗ್ತಾ ಇದ್ದೀನಿ. ಇವತ್ತು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಚೆಕಪ್ ಇತ್ತು, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀನಿ. ನಾನು ಮಂತ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಕೂಡ ಒಂದು ಸಲ ಚೆಕಪ್ ಮಾಡಿಸ್ತಾ ಇದ್ದೀನಿ. ಅದಲ್ಲದೆ ಹೊರಗಡೆ ನಾವು ಒಂದು ಪ್ರೈವೇಟ್ ಹಾಸ್ಪಿಟಲಲ್ಲಿ ತೋರಿಸ್ಕೊಳ್ತಾ ಇದ್ದೀವಿ. ಅಷ್ಟರಲ್ಲಿ ನನ್ನ ಮಗು ತುಂಬಾ ಓಡಾಡ್ತಾ ಇತ್ತು, ಹಾಗಾಗಿ ಅದನ್ನ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹಾಗೇ ಫೋನ್ ಆನ್ ಮಾಡಿ ಇಟ್ಕೊಂಡ್ರೆ ವೀಡಿಯೋ ಮಾಡಬೇಕಾದ್ರೆ ಮಗು ಓಡಾಡ್ತಾನೆ ಇರಲಿಲ್ಲ. ಅಲ್ಲಿ ನಮಗೆ ಮಂತ್ಲಿ ಹೆಚ್ ಬಿ ಎಷ್ಟಿದೆ ಅಂತ ಟೆಸ್ಟ್ ಮಾಡ್ತಾರೆ. ಜೊತೆಗೆ ಶುಗರ್ ಇದ್ದರೆ ಅದು, ಬಿ ಪಿ, ಜೊತೆಗೆ ನಮ್ಮ ವೆಯ್ಟ್ ಎಷ್ಟಿದೆ, ಹಾಗೆಯೇ ಏನೆಲ್ಲ ಇನ್ಸ್ಟ್ರಕ್ಷನ್ ಇದೆ ಅದೆಲ್ಲ ಕೊಡ್ತಾರೆ. ಈ ಥರ ಇರಬೇಕು, ಮಗು ಆಡೋದೆಲ್ಲ ನೋಡ್ಕೊಬೇಕು ಅಂತೆಲ್ಲ ಅವರು ಟಿಪ್ಸ್ಗಳು ಏನೇನಿರುತ್ತೆ ಎಲ್ಲ ಹೇಳ್ತಾರೆ. ಸೊ ಅಲ್ಲಿಂದ ಮುಗಿಸ್ಕೊಂಡು ನಾನೀಗ ಮನೆಗೆ ಬಂದಿದ್ದೀನಿ. ಮಳೆ ಬೇರೆ ಬರ್ತಾಯಿತ್ತು. ಈಗ ಲಿರಿಷಾ ಸ್ಕೂಲಲ್ಲಿ ಬರ್ಡೇನ ಹೇಗೆ ಸೆಲೆಬ್ರೇಟ್ ಮಾಡಿದ್ರು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಸಿಂಪಲ್ಲಾಗಿ ಬರ್ಡೇ ಡೆಕೋರೇಷನ್ ಮಾಡ್ಕೊಂಡಿದ್ದಾರೆ. ಹಾಗೆ ಮಕ್ಕಳೆಲ್ಲ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಸಾಂಗ್ಸ್ ಎಲ್ಲ ಪ್ಲೇ ಮಾಡಿರ್ತಾರಲ್ವ, ಹಾಗಾಗಿ ಮಕ್ಕಳೆಲ್ಲ ಡ್ಯಾನ್ಸ್ನ ಮಾಡ್ತಾಯಿದ್ರು. ಹಾಗೆ ಎಲ್ಲ ಮಕ್ಕಳು ತುಂಬ ಎಂಜಾಯ್ ಮಾಡಿಕೊಂಡು ವಿಶ್ ಮಾಡ್ತಾಯಿದ್ರು. ಏನಂದರೆ ಸಾಂಗ್ಸ್ ಹಾಕಿದ್ರೆ ಕಾಪಿರೈಟ್ ಕ್ಲೈಮ್ ಬಂದುಬಿಡುತ್ತೆ ನನಗೆ, ಹಾಗಾಗಿ ಸಾಂಗ್ಸ್ನೆಲ್ಲ ಮ್ಯೂಟ್ ಮಾಡಿದ್ದೀನಿ. ಮಕ್ಕಳಂತೂ ತುಂಬಾ ಜೋರಾಗಿ ಕಿರ್ಚ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು. ಲಿರಿಷಾಗೆ ಎಕ್ಸ್ಟ್ರಾ ಡ್ರೆಸ್ ಏನು ತೊಗೊಂಡಿರಲಿಲ್ಲ. ಬರ್ಡೇ ದಿನ ಯಾವ ಡ್ರೆಸ್ ಹಾಕಿದ್ದೆ, ಹೊಸ ಡ್ರೆಸ್ಸು ಅದನ್ನೇ ಹಾಕಿ ಕಳಿಸಿದ್ದೆ. ಜೊತೆಗೆ ಸಿಂಪಲ್ಲಾಗಿ ಇವತ್ತು ಸ್ಕೂಲಲ್ಲಿ ಕೂಡ ಬರ್ಡೇ ಆಯಿತು. ಇದೊಂದು ಮೆಮೊರಿಯಾಗಿರುತ್ತೆ ಅಂಥೇಳಿ ನಾನು ಇದನ್ನು ಕ್ಲಿಪ್ಪಿಂಗ್ಸ್ ಕೂಡ ಹಾಕ್ತಾಯಿದ್ದೀನಿ. ಲಾಸ್ಟ್ ಇಯರು ಅಂಗನವಾಡಿ ಕಳಿಸ್ತಿದ್ದಾಗೆಲ್ಲ ಅಲ್ಲೂ ಕೂಡ ಹೋಗಿ ಇದೇ ಥರ ಸೆಲೆಬ್ರೇಷನ್ ಮಾಡಿಸಿದ್ವಿ. ಸೊ ಚೆನ್ನಾಗಿತ್ತು, ಖುಷಿಯಾಗುತ್ತೆ ಇದೆಲ್ಲ ನೋಡಿದ್ರೆ. ಮುಂದೆ ಇದು ನೋಡಿದಾಗ ಒಂಥರ ಮೆಮೊರಿಯಾಗಿರುತ್ತೆ.
Hi everyone, welcome back. ಈಗ ನಾನು ಮನೆಗೆ ಬಂದು ಊಟ ಮುಗಿಸಿ ರೆಸ್ಟ್ ಮಾಡಿ ಸ್ವಲ್ಪ ಹೊತ್ತು ಕುತ್ಕೊಂಡು ಹುರುಳಿಕಾಳೆಲ್ಲ ಸೋಸ್ತಾ ಕೂತಿದ್ದೆ ಇವತ್ತು. ಏನಾದರೂ ಸಾಂಬಾರು ಮಾಡೋಣ, ಸೊಪ್ಪಿನ ಸೊಪ್ಪು ತಂದಿದ್ರು, ಸೊಪ್ಪು ಹಾಕಿ ಸಾಂಬಾರು ಮಾಡೋಣ ಅಂಥೇಳಿ ಅಂತ ಅಂದ್ಕೊಂಡು ಅದೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಆಮೇಲೆ ಇವತ್ತೇನು ಸರಿಯಾಗಿ ವ್ಲಾಗ್ ಶೂಟ್ ಮಾಡಿಲ್ವಲ್ಲ ಅಂಥೇಳಿ ನಾನು ಹಾಗೆ ನಂದು ರಿಪೋರ್ಟ್ಸ್ಗಳನ್ನ ಶೇರ್ ಮಾಡ್ಕೊಬೇಕಿತ್ತು. ಫಸ್ಟ್ ಸ್ಕ್ಯಾನ್ ರಿಪೋರ್ಟ್ನ ತೋರಿಸೋಣ ಅಂಥೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಆಗಲೇ ಟೂ ತರ್ಟಿ ಆಯಿತು. ಲಿರಿಷಾ ಇನ್ನು ಫೋರ್ ಅಷ್ಟರಲ್ಲಿ ಲಿರಿಷಾ ಬಂದುಬಿಟ್ರೆ ಆಮೇಲೆ ಏನೂ ವೀಡಿಯೋಸ್ ಮಾಡೋದಕ್ಕೆ ಆಗೋದೇ ಇಲ್ಲ, ಈ ಥರ ಕುತ್ಕೊಂಡು ಮಾತಾಡ್ತೀನಿ ಅಂದರೆ. ಈ ಫಸ್ಟ್ ಸ್ಕ್ಯಾನ್ದು ನಾನು ರಿಪೋರ್ಟ್ನ ನಿಮಗೆ ತೋರಿಸ್ಬೇಕು, ವೀಡಿಯೋ ಮಾಡಬೇಕಂತ ಸುಮಾರು ದಿನದಿಂದ ಅಂದ್ಕೊಳ್ತಾ ಇದ್ದೀನಿ. ಬಟ್ ಅದು ಇವತ್ತು ಈಡೇರ್ತಾ ಇದೆ. ಸೊ ಬಂದು ಇದೊಂದು ನೈಟಿ ಹಾಕೊಂಡು ಕೂತಿದ್ದೀನಿ, ಶಾರ್ಟ್ ನೈಟಿ ಇದು. ಸೊ ಇದು ಇವಾಗ ತಗೊಂಡಿದ್ದು, ಹೊಸದಾಗಿ. ಮತ್ತು ನನಗೆ ಬಟ್ಟೆದು ಅಂದರೆ ಪ್ರೆಗ್ನೆನ್ಸಿ ವೇರ್ ಬಟ್ಟೆ ಬಗ್ಗೆ ವೀಡಿಯೋ ಮಾಡಿ ಅಂತ ಒಂದು ಕಮೆಂಟ್ ಹಾಕಿದ್ರಿ. ಸೊ ಅದು ನೆಕ್ಸ್ಟ್ ಯಾವಾಗಾದರೂ ನಾನು ಮಾಡ್ತೀನಿ. ಅಂದರೆ ನಾನೇನು ಜಾಸ್ತಿ ಬಟ್ಟೆ ತೊಗೊಂಡಿಲ್ಲ, ಅದು ನೆಕ್ಸ್ಟು ಆ ವಿಡಿಯೋ ಮಾಡಿದಾಗ ನಾನು ಹೇಳ್ತೀನಿ ಏನೇನು ಮಾಡ್ತಿದ್ದೀನಿ ನಾನು ಬಟ್ಟೆಗಳಿಗೆ ಅಂತ. ಹಾಗೆ ಈಗ ರಿಪೋರ್ಟ್ನ ತೋರಿಸ್ತೀನಿ. ಫಸ್ಟ್ ಏನಂದರೆ ನನಗೆ ಯಾವಾಗ ಫಸ್ಟು ಸ್ಕ್ಯಾನ್ ಮಾಡಿಸಿದ್ದು ಅಂತ ಹೇಳ್ತೀನಿ. ನಾನು ಪೀರಿಯಡ್ಸ್ ಮಿಸ್ ಆಗಿ ಒಂದು ಒಂದು ವಾರ ಆದಮೇಲೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ದು. ಆಮೇಲೇ ಅವರು ಸ್ಕ್ಯಾನಿಗೆ ಬರ್ಕೊಟ್ರು. ಆಮೇಲೆ ಅವರು ಸ್ಕ್ಯಾನಿಗೆ ಯಾವಾಗ ಬರ್ಕೊಡ್ತಾರೆ ಆ ದಿನಕ್ಕೆ ಹೋಗಿ ನಾನು ಸ್ಕ್ಯಾನ್ ಮಾಡಿಸ್ದೆ. ಏನಂದರೆ ಫಸ್ಟು ಈಗ ಇನ್ನೊಂದು ಡೌಟ್ ಇರುತ್ತೆ ಕೆಲವೊಬ್ಬರಿಗೆ. ಈಗ ನಾವು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿರ್ತೀವಿ, ಟೆಸ್ಟ್ ಮಾಡಿದಾಗ ಅದು ಡಾರ್ಕ್ ಲೈನ್, ಒಂದು ಡಾರ್ಕ್ ಲೈನ್ ಬಂದೇ ಬರುತ್ತೆ, ಇನ್ನೊಂದು ಲೈಟಾಗಿ ಬಂದಿರುತ್ತೆ. ಕೆಲವೊಂದು ಸಲ ಕೆಲವೊಂದು ಸಲ ಅದು ಕೂಡ ಡಾರ್ಕ್ ಆಗಿರುತ್ತೆ. ಡಾರ್ಕ್ ಆಗಿದ್ದಾಗ ಕನ್ಫರ್ಮ್ ಆಗಿಬಿಡುತ್ತೆ ಈ ಲೇಡೀಸ್ಗಳಿಗೆ, ಓ ಕನ್ಸೀವು ನಾನು, ಪ್ರೆಗ್ನೆಂಟ್ ನಾನು ಅಂತ ಅನಿಸ್ಬಿಡುತ್ತೆ. But otherwise light colour line ಇದ್ದಾಗ ಅವ್ರಿಗೆ ಡೌಟ್ ಇರುತ್ತೆ, ಹೌದೋ ಅಲ್ವೋ, ಪ್ರೆಗ್ನೆಂಟೋ ಅಲ್ವೋ, ಲೈಟ್ ಇದೆಯಲ್ಲ ಕಾಣಿಸ್ತಾನೆ ಇಲ್ಲ ಸರಿಯಾಗಿ, ಲೈಟಾಗಿ ಕಾಣಿಸ್ತಿದೆ ಅಂತ. ಆ ಥರ ಇದ್ರೂ ಕನ್ಸೀವ್ ಅಂತಲೇ ಹೌದು. ಬಟ್ ನಿಮ್ಗೆ ಅಷ್ಟೂ ಡೌಟ್ ಇತ್ತು ಅಂದರೆ ಡಾಕ್ಟರ್ ಅದು ನೀವು ಯಾವಾಗ ಚೆಕ್ ಮಾಡ್ತೀರಾ ಅವತ್ತೇ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅವರು ಬ್ಲಡ್ ಚೆಕಪ್ಪು ಸಾರಿ ಬ್ಲಡ್ ಚೆಕಪ್ಗೆ ಏನಾದರೂ ಬರೀತಾರೆ, ಅದರಲ್ಲಿ ಕನ್ಫರ್ಮಾಗಿ ಗೊತ್ತಾಗ್ಬಿಡುತ್ತೆ ಹೌದೋ ಅಲ್ವೋ, ಪ್ರೆಗ್ನೆಂಟ್ ಹೌದೋ ಅಲ್ವೋ ಅಂತ. ಅಥವಾ ನೀವು ಇನ್ನೂ ವೆಯ್ಟ್ ಮಾಡ್ತೀನಿ ಅಂದರೆ ಇನ್ನೊಂದು ತ್ರೀ ಫೋರ್ ಡೇಸ್ ಬಿಟ್ಟು ನೀವು ಮತ್ತೆ ಇನ್ನೊಂದು ಸಲ ನೀವು ಟೆಸ್ಟ್ ತೊಗೊಂಡ್ರೆ ಸ್ವಲ್ಪ ಡಾರ್ಕಾಗಿ ಬರುತ್ತೆ. ಇದೊಂದು ಕೆಲವರು ಡೌಟ್ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಾನೇನು ದೊಡ್ಡ ಡಾಕ್ಟರ್ ಅಲ್ಲ, ನನಗೇನು ಗೊತ್ತೋ ಅದನ್ನು ಸುಮ್ಮನೆ ಒಂದು ಸ್ವಲ್ಪ ಹೇಳ್ತಾ ಇದ್ದೀನಿ ಅಷ್ಟೇ, ಏನೋ ಅಂದ್ಕೋಬೇಡಿ. ಈಗ ಫಸ್ಟು ಸ್ಕ್ಯಾನ್ ನಾನು ಯಾವಾಗ ಮಾಡಿದ್ದಂತ ತೋರಿಸ್ತೀನಿ. ನಾನು ಫಸ್ಟು ಸ್ಕ್ಯಾನ್ ಮಾಡಿಸಿರೋದಿಲ್ಲಿ ಸ್ಕ್ಯಾನ್ ರಿಪೋರ್ಟ್ ಪ್ರಕಾರ ಸಿಕ್ಸ್ ವೀಕ್ಸ್ ಒನ್ ಡೇಸ್ಗೆ, ಸಿಕ್ಸ್ ವೀಕ್ಸ್ ಅಂದರೆ ಹದಿನೈದು ದಿನ ಆಗಿದೆ. ಅಂದರೆ ಪೀರಿಯಡ್ಸ್ ಮಿಸ್ ಆಗಿ ಒಂದು ತಿಂಗಳು ಮೇಲೆ ಹದಿನೈದು ದಿನ ಆಗಿದೆ. ಒಂದೂವರೆ ತಿಂಗಳಿಗೆ ನಾವು ಸ್ಕ್ಯಾನ್ ತೊಗೊಂಡಿದ್ದು. ಆ ಡಾಕ್ಟರ್ ಬರ್ದಿದ್ದಾರೆ, ಅವತ್ತು ನಾವು ಹೋಗಿ ಸ್ಕ್ಯಾನ್ ಮಾಡಿಸಿದ್ವಿ. ಸಿಕ್ಸ್ ಅಥವಾ ಸೆವೆನ್ ವೀಕ್ಸಲ್ಲಿ ಮಾಡಿಸಿದ್ರೆ ಬೆಟರ್ ಅಂತ ಹೇಳ್ಬೋದು ಫಸ್ಟ್ ಸ್ಕ್ಯಾನ್ನ. ಏನಂದರೆ ಈ ಒಂದು ಸ್ಕ್ಯಾನಲ್ಲಿ ಏನು ಮೇಯ್ನ್ ಅಂದರೆ ಮಗು ಹಾರ್ಟ್ ಬೀಟ್ ಬಂದಿದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ. ಆಮೇಲೆ ಹಾರ್ಟ್ ಬೀಟ್ ಬಂದಿಲ್ಲ ಅಂದರೆ ಅದು ಮಿಸ್ಡ್ ಅಬಾರ್ಷನ್ ಅಂತ ಹೇಳಿ ಮಾಡ್ತಾರೆ. ಅಂದರೆ ಹಾರ್ಟ್ ಬೀಟ್ ಬರ್ ಬರ್ದೇನೆ ಇದೆ ಅಂದರೆ ಇನ್ನೂ ಒಂದು ವಾರ ಬಿಟ್ಟು ಒಂದು ಹದಿನೈದು ದಿನ ಬಿಟ್ಟು ಮತ್ತೆ ಸ್ಕ್ಯಾನ್ ಬರೀತಾರೆ. ಅದರಲ್ಲೂ ಕೂಡ ಹಾರ್ಟ್ ಬೀಟ್ ಬಂದಿಲ್ಲ ಅಂದರೆ ಬರುತ್ತೋ ಇಲ್ವೋ ಅಂತ ಅವರು ಎಲ್ಲ ಟೆಸ್ಟ್ಗಳೆಲ್ಲ ಮಾಡಿ, ಅಂದರೆ ಮಗು ಚೆನ್ನಾಗಿದೆಯೋ ಇಲ್ವೋ ಟೆಸ್ಟ್ ಮಾಡಿ ಅವರು ಅಬಾರ್ಟ್ ಮಾಡಬೇಕಾ ಅಥವಾ ಕಂಟಿನ್ಯೂ ಮಾಡ್ಬೋದಾ ಅಂತ ಹೇಳ್ತಾರೆ. ಹಾಗಾಗಿ ಫಸ್ಟ್ ಸ್ಕ್ಯಾನ್ ಇಂಪಾರ್ಟೆಂಟು. ಇದೊಂದು ಹಾರ್ಟ್ ಬೀಟ್ ಬಂದಿದೆಯಾ ಇಲ್ವಾ ಅಂತ ಒಂದು ನೋಡ್ಕೊಬೋದು. ಜೊತೆಗೆ ಮಗು ಎಲ್ಲಿ ಬೆಳೀತಿದೆ, ಕೆಲವೊಬ್ಬರಿಗೆ ಕರೆಕ್ಟಾಗಿ ಗರ್ಭಕೋಶ ಅಥವಾ ಓವರೀಸ್ ಏನೇನೋ ಹೇಳ್ತಾರಲ್ಲ, ಸೊ ಕರೆಕ್ಟ್ ಪೊಸಿಷನಲ್ಲಿ ಇದೆಯಾ ಮಗು, ಅಂದರೆ ಕರೆಕ್ಟು ಪ್ಲೇಸಲ್ಲಿ ಮಗು ಬೆಳೀತಿದೆಯಾ ಅಂತ ಟೆಸ್ಟ್ ಮಾಡ್ತಾರೆ. ಕೆಲವೊಂದು ಏನಂದರೆ ಟ್ಯೂಬಲ್ಲಿ ಬೆಳೀತಿದೆ ಅಂತ ಹೇಳ್ತಾರೆ, ಅಂದರೆ ಕರೆಕ್ಟಾಗಿ ಅದು ಇರೋದಿಲ್ಲ, ಮಗು ಎಲ್ಲಿ ಇರಬೇಕು ಆ ವಾತಾವರಣದಲ್ಲಿ ಅದು ಇರೋದಿಲ್ಲ. ಹಾಗಾಗಿ ಅದು ಮಗು ಕರೆಕ್ಟು ಜಾಗದಲ್ಲಿ ಇದೆಯಾ ಅಂತ ಟೆಸ್ಟ್ ಮಾಡ್ಬೋದು. ಆಮೇಲೆ ಎಷ್ಟು ಮಗು ಇದೆ ಗೊತ್ತಾಗುತ್ತೆ ಇದರಲ್ಲೇ. ಅಂದರೆ ಫಸ್ಟು ಗೊತ್ತಾಗದೇ ಇದ್ರೂ ಸೆವೆನ್ ವೀಕ್ಸ್ ಏಯ್ಟ್ ವೀಕ್ಸಲ್ಲಿ ಏನಾದರೂ ನೀವು ಮತ್ತೆ ಮಾಡಿಸಿದಾಗ ಎಷ್ಟು ಸ್ಯಾಕಿದೆ ಅಂತ ಕನ್ಫರ್ಮಾಗಿ ಗೊತ್ತಾಗ್ಬಿಡುತ್ತೆ. ಅಂದರೆ ಒಂದು ಮಗು ಇದೆಯಾ, ಅವಳಿ ಜವಳಿ ಇದೆಯಾ, ಮೂರು ಮೂರು ಇದೆಯಾ ಅಂತ ಆವಾಗ ಗೊತ್ತಾಗುತ್ತೆ. ಇದು ಒಂದಷ್ಟು ಇದರಿಂದ ನಾವು ತಿಳ್ಕೊಬೋದು. ಆಮೇಲೆ ಹಾರ್ಟ್ ಬೀಟ್ ಎಷ್ಟಿದೆ ಏನು ಅದೆಲ್ಲ ಇದರಲ್ಲೇ ಗೊತ್ತಾಗ್ಬಿಡುತ್ತೆ, ಮಗು ಲೆಂತ್ ಅದೆಲ್ಲ. ಈಗ ನಾನು ರಿಪೋರ್ಟ್ನ ನಿಮಗೆ ತೋರಿಸ್ತೀನಿ. ನಾನು ಈ ಸ್ಕ್ಯಾನ್ನ ಎರಡೆರಡು ಸಲ ಸ್ಕ್ಯಾನ್ ಮಾಡಿಸಿರೋದು ತೋರಿಸ್ತೀನಿ.
ನಾನಿಲ್ಲಿ ಮಂಡ್ಯದಲ್ಲಿ ಶ್ರೀನಿವಾಸ ಡಯಾಗ್ನೋ ಡಯಾಗ್ನೋಸ್ಟಿಕ್ ಸೆಂಟರ್ ಅಂತಿದೆ, ಅಲ್ಲಿ ಮಾಡಿಸಿದ್ದು ಹನ್ನೊಂದನೇ ತಾರೀಕು ಏಪ್ರಿಲ್ ಮಂತಲ್ಲಿ. ಆಮೇಲೆ ಇಲ್ಲಿ ಆಶಾಲತಾ ಮೇಡಮು ಅವ್ರ ಹತ್ರ ತೋರಿಸ್ತಿದ್ದೆ ಫಸ್ಟು ನಾನು. ಇದು ಎಲ್ ಎಮ್ ಪಿ ಡೇಟು, ನಂದು ಲಾಸ್ಟ್ ಪೀರಿಯಡ್ಸ್ ಡೇಟ್ ಇದು. ಆಮೇಲೆ ಇದು ಅಲ್ಲೇ ಇ ಡಿ ಡಿ ಕೊಟ್ಬಿಡ್ತಾರೆ. ಇ ಡಿ ಡಿ ಅಂದರೆ ಎಸ್ಟಿಮೇಟ್ ಡೆಲಿವರಿ ಡೇಟ್ ಅಂತ. ನಮಗೆ ಡೆಲಿವರಿ ಯಾವಾಗ ಆಗುತ್ತೆ ಅಂತೇಳಿ ಒಂದು ಎಸ್ಟಿಮೇಟ್ ಡೇಟನ್ನ ನಿಮಗೆ ಕೊಟ್ಬಿಡ್ತಾರೆ. ಸೊ ಇದಿಷ್ಟು ಇದು ನಂದು ಪೀರಿಯಡ್ಸ್ ಡೇಟು, ನನ್ನ ಡೆಲಿವರಿ ಡೇಟ್ನ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಬಂದು ನಿಮಗೆ ಯಾವ ಥರ ಅವರು ಸ್ಕ್ಯಾನ್ ಮಾಡಿದ್ದಾರೆ ಅಂತ, ಇದು ಅಲ್ಟ್ರಾಸೌಂಡ್ ಮಾಡ್ತಾರಲ್ವ, ಅದರಲ್ಲಿ route trans abdominal trans vaginal ಅಂತ, ಅಂದರೆ ಇಂಟರ್ನಲ್ ಸ್ಕ್ಯಾನ್ ಕೂಡ ಮಾಡಿದ್ದಾರೆ ನನಗೆ. ಫಸ್ಟು ಆ ಥರ ಮಾಡಬೇಕು ಅಂತ ಹೇಳ್ತಾರೆ, ನೀಟಾಗಿ ಗೊತ್ತಾಗ್ಬಿಡುತ್ತೆ ಅಂತ ಹೇಳ್ತಾರೆ. ಮತ್ತು ಹೊಟ್ಟೆ ಮೇಲೂ ಕೂಡ ಸ್ಕ್ಯಾನ್ ಮಾಡಿದ್ದಾರೆ. ಸೊ ಅದು ಜೆಸ್ಟೇಷನ್ ಅಂತಾರಲ್ಲ, ಮಗು ಮಗು ಬಗ್ಗೆ ಡೀಟೇಲ್ಸ್ನ ಅವ್ರು ಹೇಳ್ತಾರೆ. ಇದು ಸರ್ವಿಕ್ಸ್ ಲೆಂತು, ಎಷ್ಟು ಲೆಂತಲ್ಲಿದೆ ಸರ್ವಿಕ್ಸ್ ಅಂತ ಅದನ್ನು ತೋರಿಸ್ತಾರೆ. ಮತ್ತು ಓವರೀಸು ಇರುತ್ತಲ್ಲ, ಅದು ನಾರ್ಮಲ್ ಇದೆಯಾ ಏನು ಎಲ್ಲನೂ ತೋರಿಸ್ತಾರೆ. ಅಂದರೆ ಅದರಲ್ಲಿ ಏನಾದರೂ ಸಿಸ್ಟ್ಗಳಿರುತ್ತೆ, ಸೊ ಸಿಸ್ಟ್ ಏನಾದರೂ ಇದೆಯಾ ಅಂತ ಹೇಳಿ ನೋಡೋದಕ್ಕೆ ಅದನ್ನೆಲ್ಲ ಮೆನ್ಷನ್ ಮಾಡಿದ್ದಾರೆ. ಮತ್ತು ಇದು ಫಿಟಸ್ಸು ಸರ್ವೆ ಇದೇನೇನೋ ಅವ್ರು ಕೊಟ್ಟಿರ್ತಾರೆ. ಮತ್ತು ಜೆಸ್ಟೇಷನಲ್ ಸ್ಯಾಕ್ಸಿನ್ ಅಂದರೆ ಅದು ಮಗು ಕಾಣಿಸ್ತಿದೆ ಅಂತ ಅದು, ಸೊ ಅದನ್ನು ಕೊಟ್ಟಿದ್ದಾರೆ ಆಯಿತಾ. ಮತ್ತು ಸಿಂಗಲ್ ಅಂತ ಕೊಟ್ಟಿರ್ತಾರೆ, ಇಲ್ಲೆಲ್ಲ ಇದೆ ನೋಡಿ ಅಲ್ಲಿ. ಆಮೇಲೆ ಇದು ಫೆಟಲ್ ಆ್ಯಕ್ಟಿವಿಟಿ ಇದೆಯಾ, ಆ ಮಗು ಏನಿದೆ ಆ್ಯಕ್ಟಿವ್ ಆಗಿದೆಯಾ ಅಂತ. ಮತ್ತು ಇದು ಕಾರ್ಡಿಯಕ್ ಆ್ಯಕ್ಟಿವಿಟಿ ಅಂತ, ಹಾರ್ಟ್ ಬೀಟ್ ಕಾಣಿಸ್ತಿದೆಯಾ ಆ ಥರ. ಆಮೇಲೆ ಹಾರ್ಟ್ ರೇಟ್ ಎಷ್ಟಿದೆ ಅಂತ, ನಂದು ನೂರ ಹತ್ತೊಂಬತ್ತಿದೆ ಬೀಟ್ ಪರ್ ಮಿನಿಟು. ನನ್ನ ಫುಲ್ ಶಾಕ್, ಯಾಕಂದರೆ ನಾನು ಇದುವರೆಗೂ ನೋಡಿರೋ ಸ್ಕ್ಯಾನ್ ರಿಪೋರ್ಟ್ಸಲ್ಲಿ ಇದೇ ಅತಿ ಕಮ್ಮಿ ನಾನು ನೋಡಿರೋದು. ಇನ್ನೂ ಕಮ್ಮಿ ಇರುತ್ತೋ ಏನೋ ನನಗೆ ಗೊತ್ತಿಲ್ಲ. ನನ್ನ ಫ್ರೆಂಡ್ ಒಬ್ಳದ್ದು ಒನ್ ಟ್ವೆಂಟಿ ಫೈವ್ ಏನೋ ಇತ್ತು, ಅದೇ ಕಮ್ಮಿ ಅಂದ್ಕೊಳ್ತಾ ಇದ್ದೆ ನಾನು. ಬಟ್ ನನ್ನ ಈ ಮಗುನಲ್ಲಿ ಇನ್ನೂ ಹಾರ್ಟ್ ಬೀಟ್ ಕಮ್ಮಿ ಇದೆ. ಸೊ ಆಮೇಲೆ ಇದೇ ನನಗೆ ಮೇಯ್ನು, ನನಗೆ ರೆಸ್ಟ್ ಮಾಡಬೇಕು ಅಂತ ಹೇಳಿದ್ದು. ಸಬ್ ಕೋರಿಯಾನಿಕ್ ಕಲೆಕ್ಷನ್ ಅಂತ, ಅಂದರೆ ಇಂಟರ್ನಲ್ ಬ್ಲೀಡಿಂಗ್ ಆಗಿದೆ ಅಂತ ಅದನ್ನು ಮೆನ್ಷನ್ ಮಾಡಿದ್ದಾರೆ. ಆಮೇಲೆ ಇದು ಸಿ ಆರ್ ಎಲ್ ಲೆಂತು, ಅಂದರೆ ಮಗು ಎಷ್ಟು ಉದ್ದ ಇದೆ ಅಂತ, ಕ್ರೌನ್ ರಂಪ್ ಲೆಂತ್ ಅಂತ ಏನೋ ಹೇಳ್ತಾರೆ. ಸೊ ಎಷ್ಟು ಲೆಂತ್ ಇದೆ ಅಂತ ಹೇಳಿ ಅವರು ಸಿ ಆರ್ ಎಲ್ ಲೆಂತ್ನ ಹಾಕಿದ್ದಾರೆ. ಆಮೇಲೆ ಕೊನೇಲಿ ಲಾಸ್ಟಲ್ಲಿ ಈ ಥರ ಇಂಪ್ರೆಷನ್ ಕೊಟ್ಟಿದ್ದಾರೆ ನೋಡಿ, ಅಂದರೆ ಲಾಸ್ಟ್ ಏನದು ಅದ್ರ ಬಗ್ಗೆ ಅಂತ. ನನಗೆ ಸಿಕ್ಸ್ ವೀಕ್ಸ್ ಒನ್ ಡೇ ಆಗಿರುವಂತಹ ಮಗು ಇದೆ, ಫೆಟಲ್ ಇದೆ ಒಳಗಡೆ.
ಹಾಗೆ ಇಲ್ಲಿ ಕೊನೆಯಲ್ಲಿ ಅವರು ಇಂಪ್ರೆಷನ್ ಏನಂತ ಕೊಟ್ಟಿದ್ದಾರೆ, ಸಿಂಗಲ್ ಅಂತ ಕೊಟ್ಟಿರ್ತಾರೆ, ಅಂದರೆ ಎಷ್ಟು ಮಗು ಇದೆ ಅಂತ. ಬಟ್ ಇಲ್ಲಿ ಕೊಟ್ಟಿಲ್ಲ. ಕೆಲವೊಂದು ಸ್ಕ್ಯಾನ್ ರಿಪೋರ್ಟಲ್ಲಿ ಸಿಂಗಲ್ ಅಥವಾ ಡಬಲ್ ಆ ಥರ ಏನಾದರೂ ಹಾಕಿರ್ತಾರೆ, ಒಂದು ಮಗು ಇದೆಯಾ ಅಥವಾ ಅವಳಿ ಜವಳಿ ಇದೆಯಾ ಅಂತ. ಬಟ್ ಇಲ್ಲಿ ಜೆಸ್ಟೇಷನ್ ಅಂದರೆ ಒಂದೇ ಅಂತಲೇ ಅರ್ಥ. ನನಗೆ ಎಷ್ಟು ವೀಕ್ಸ್ ಆಗಿದೆ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸಿಕ್ಸ್ ವೀಕ್ಸ್ ಒನ್ ಡೇ ಆಗಿದೆ ಅಂತ ಸ್ಕ್ಯಾನ್ ಮುಖಾಂತರ ಹೇಳ್ತಾ ಇದ್ದಾರೆ. ಜೊತೆಗೆ ಸಬ್ ಕಾರ್ಯಾನಿಕ್ ಕಲೆಕ್ಷನ್ ಅಂತ ಇದೆ ಅಂತ ಹಾಕಿದ್ದಾರೆ. ಇದು ಇ ಡಿ ಡಿ ಡೇಟು. ಇಷ್ಟನ್ನು ಹಾಕ್ಕೊಂಡು ನೆಕ್ಸ್ಟು ಇದನ್ನು ಸಜೆಸ್ಟ್ ಮಾಡ್ತಿದ್ದಾರೆ ಯಾವಾಗ ನಾವು ನೆಕ್ಸ್ಟು ಸ್ಕ್ಯಾನ್ಗೆ ಬರಬೇಕು ಅಂತ. ಹಾಗೆ ಇದೊಂದು ಫೋಟೋದಲ್ಲಿ ಏನು ಅಷ್ಟು ಕಾಣಲ್ಲ, ಇದು ಹಾರ್ಟ್ ಬೀಟ್ದು ಇದು ಬರುತ್ತಲ್ಲ, ಅದನ್ನು ಮೆಷರ್ ಮಾಡಿ ಹಾಕಿರ್ತಾರೆ. ಇಲ್ಲಿ ಸಿ ಆರ್ ಎಲ್ ಅಂತ ಕಾಣಿಸ್ತಿದೆ ನೋಡಿ, ಮಗು ಇಷ್ಟೇ ಪುಟ್ಟದ್ದು ಕಾಣಿಸ್ತಿದೆ. ಸೊ ಇಲ್ಲಿ ನಾನು ಫಸ್ಟ್ ಸ್ಕ್ಯಾನ್ ಮಾಡಿಸಿದ್ದು ಅದು ಹನ್ನೊಂದನೇ ತಾರೀಕು ನಾನು ಮಾಡಿಸಿರೋದು ಏಪ್ರಿಲು. ನೆಕ್ಸ್ಟು ಇಪ್ಪತ್ತೆರಡನೇ ತಾರೀಕು ಲೆವೆನ್ ಡೇಸ್ ಬಿಟ್ಟು ಮತ್ತೆ ಸ್ಕ್ಯಾನ್ ಮಾಡಿಸಿದ್ವಿ. ಏನಕ್ಕೆ ಅಂದರೆ ಇದು ಸಬ್ ಕಾರ್ಯಾನಿಕ್ ಕಲೆಕ್ಷನ್ ಇದೆಯಲ್ಲ ಅದ್ರ ಬಗ್ಗೆ ಅಂತ. ಸೊ ಸೇಮ್ ಎಲ್ಲ ಸೇಮೇ ಇರುತ್ತೆ. ರೈಟ್ ಓವರಿ ಇದು ಸಿಸ್ಟ್ ಇದೆ ಅಂತ ಸ್ವಲ್ಪ ಬಂದಿದೆ. ಆಮೇಲೆ ಸೇಮ್ ಎಲ್ಲ ಇರುತ್ತೆ. ಬಟ್ ಹಾರ್ಟ್ ರೇಟ್ ಮಾತ್ರ ಒನ್ ಸಿಕ್ಸ್ಟಿ ಸೆವೆನ್ ಇದೆ, ಇಲ್ಲಿ ಬಂದು ಒಂದು ನೂರ ಹತ್ತೊಂಬತ್ತಿದೆ. ಮತ್ತು ಇದು ಏನು ಸಬ್ಕಾರಿಯಾನಿಕ್ ಕಲೆಕ್ಷನ್ ಇದೆಯಲ್ಲ, ಇದು ಜಾಸ್ತಿ ಆಗಿಬಿಟ್ಟಿತ್ತು ಇಂಟರ್ನಲ್ ಬ್ಲೀಡಿಂಗು. ಇಲ್ಲಿಂದ ನಾನು ಕಂಪ್ಲೀಟಾಗಿ ರೆಸ್ಟಲ್ಲಿರೋದಕ್ಕೆ ಹೇಳಿದ್ರು. ಅಡ್ಮಿಟ್ ಆದೆ. ಅದೆಲ್ಲ ನೀವು ಲಾಸ್ಟ್ ವಿಡಿಯೋ ನೋಡಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಆವಾಗಿಂದ ಕಂಪ್ಲೀಟ್ ರೆಸ್ಟಲ್ಲಿದ್ದೆ, ಅಡ್ಮಿಟ್ ಆಗಿದ್ದೆ ಹಾಸ್ಪಿಟಲಲ್ಲಿ ಎರಡು ದಿನ. ಸೊ ಇಲ್ಲಿ ಎಷ್ಟು ವೀಕ್ಸ್ ಆಗಿದೆ ಈಗ ಅಂತ ಸೆವೆನ್ ವೀಕ್ಸ್ ಫೈವ್ ಡೇಸ್ ಆಗಿದೆ ಅಂತ ಹೇಳಿ, ಮತ್ತು ಅದು ಕಲೆಕ್ಷನ್ ಇದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಮತ್ತು ಇ ಡಿ ಡಿ ಡೇಟು ಮತ್ತು ಇಲ್ಲಿ ನೋಡಿ ಕಂಪೇರ್ ಪ್ರೀವಿಯಸ್ ಸ್ಕ್ಯಾನ್ಗಿಂತ ಇನ್ಕ್ರೀಸ್ ಆಗಿದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಇದು ನನ್ನ <clears throat> first scan report.
ನೋಡಿದ್ರಿ ಅಲ್ವಾ, ನಂದು ಫಸ್ಟ್ ಸ್ಕ್ಯಾನ್ನ ಎರಡು ಸಲ ಮಾಡಿದ್ದಾರೆ. ಅಂದರೆ ಇದು ಇಂಟರ್ನಲ್ ಬ್ಲೀಡಿಂಗ್ ಆಗಿತ್ತಲ್ಲ ಅದಕ್ಕೋಸ್ಕರ. ಇದಾದಮೇಲೆ ಹಾಸ್ಪಿಟಲ್ಗೆ ಅಡ್ಮಿಟ್ ಆದೆ ಅಂತ ಹೇಳಿದೆ ಅಲ್ವಾ, ಹಾಸ್ಪಿಟಲ್ಗೆ ಅಡ್ಮಿಟ್ ಆದಮೇಲೆ ಎರಡು ದಿನ ಅಲ್ಲೇ ಇದ್ದೆ ನಾನು. ಅದಾದಮೇಲೆ ಮನೆ ಕಳಿಸ್ತಾರಲ್ಲ, ಅದಕ್ಕೆ ಮುಂಚೆ ಒಂದು ಸಲ ಸ್ಕ್ಯಾನ್ ಮಾಡಿದರು. ಆ ಸ್ಕ್ಯಾನ್ದು ಫೋಟೋ ಹಾಕ್ತೀನಿ. ಅಂದರೆ ಅದು ಕಲೆಕ್ಷನ್ ಇದೆಯಾ, ಕ್ಲಿಯರ್ ಆಗಿದೆಯಾ ಅಂತ ಹೇಳಿ ಮಾಡಿದರು ಅಷ್ಟೇ. ಸೊ ಅದರಲ್ಲಿ ಏನೇನಿದೆ ಹಾಗೆ ಹೇಳ್ತೀನಿ ನೋಡಿ.
ಇದನ್ನು ನಾವು ಮಾಡಿಸಿರೋದು ಎಮ್ ಡಿ ಸಿನಲ್ಲಿ. ಇದು ಇಪ್ಪತ್ತ್ನಾಲ್ಕು ನಾಲ್ಕು ಅಂದರೆ ಒಂದು ತಿಂಗಳಲ್ಲಿ ಮೂರು ಸಲ ಸ್ಕ್ಯಾನ್ ಮಾಡಿಸಿದಂಗೆ ಆಯಿತು ನಮ್ಮದು. ಇದು ಸಿ ಆರ್ ಎಲ್ ಲೆಂತು ಮತ್ತು ಕಾರ್ಡಿಯಾಕ್ ಆ್ಯಕ್ಟಿವಿಟಿ ನೋಡಿ ಒನ್ ಫಾರ್ಟಿ ಟೂ ಇದೆ. ಅಲ್ಲಿ ನೂರ ಹತ್ತೊಂಬತ್ತಿದ್ದು, ಆಮೇಲೆ ನೂರ ಅರವತ್ತು ಚಿಲ್ಲರೆ ಏನೋ ಇತ್ತು, ಇಲ್ಲಿ ಒನ್ ಫಾರ್ಟಿ ಟೂ ಆಗಿಬಿಟ್ಟಿದೆ. ಆಮೇಲೆ ಇದು ಸಬ್ಕಾರಿಯಾನಿಕ್ ಎಮರೇಜ್ ಅಂತ, ಅದು not obvious ಅಂತಿದೆ, ಅಂದರೆ ಇಲ್ಲ ಇವತ್ತಿನ ಸ್ಕ್ಯಾನಲ್ಲಿ ಅಂತ ಮೆನ್ಷನ್ ಮಾಡಿದ್ದಾರೆ. ನನಗೆ ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ಕೊಟ್ಟಾಗ ಅದು ಕ್ಲಿಯರ್ ಆಗಿತ್ತು. ಆಮೇಲೆ ಇದು ಸರ್ವಿಕ್ಸ್ ಲೆಂತ್ ಇಷ್ಟಿದೆ ಅಂತ, ಜೊತೆಗೆ ಓವರೀಸ್ ಎಲ್ಲ ನಾರ್ಮಲ್ ಇದೆ ಅಂತೆಲ್ಲ ಬಂದಿದೆ. ಅಂದರೆ ಸಿಸ್ಟ್ ಇದೆ ಅಂತ ಹಾಕಿದ್ರಲ್ಲ ಫಸ್ಟು ಆ ಸ್ಕ್ಯಾನ್ ರಿಪೋರ್ಟಲ್ಲಿ, ಅದಿಲ್ಲ ಅಂತ ಹಾಕಿದ್ದಾರೆ. ಈ ಸ್ಕ್ಯಾನ್ ಮಾಡಿಸಿದಾಗ ನನಗೆ ಸಿಂಗಲ್, ಇಲ್ಲಿ ನೋಡಿ, ಇಲ್ಲಿ ಸಿಂಗಲ್ ಅಂತ ಹಾಕಿದ್ದಾರೆ, ಅಂದರೆ ಒಂದೇ ಮಗು ಇದೆ ಒಳಗಡೆ ಅಂತ. ಸೊ ಒಂದೇ ಮಗು ಏಯ್ಟ್ ವೀಕ್ಸ್ ಆಗಿದೆ ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಸೊ ಇಲ್ಲಿ ಇ ಡಿ ಡಿ ತಪ್ಪು ಹಾಕ್ಬಿಟ್ಟಿದ್ದಾರೆ, ಝೀರೋ ಫೋರ್ ಹಾಕಬೇಕಿತ್ತು, ತರ್ಟಿ ಫೋರ್ ಹಾಕ್ಬಿಟ್ಟಿದ್ದಾರೆ. ಸೊ ಎನಿವೆ ಏನಿಲ್ಲ ಬಿಡಿ. ಇದು ಮತ್ತೆ ಎಂಟನೇ ತಾರೀಕು ಮತ್ತೆ ಸ್ಕ್ಯಾನ್ಗೆ ಬರೋಕ್ಕೆ ಹೇಳಿದರು. ಆವಾಗ ಏನಾದರೂ ಸ್ಕ್ಯಾ ಇದು ಸಿಸ್ಟು ಅಥವಾ ಇದು ಇಂಟರ್ನಲ್ ಬ್ಲೀಡಿಂಗ್ ಕಾಣಿಸುತ್ತಾ ಅಂತ ಹೇಳಿ ಚೆಕ್ ಮಾಡೋದಕ್ಕೆ. ಆವತ್ತು ನೋಡಿ one fifty two beat per minute ಇದೆ. ಸೊ ಒನ್ ಮಂತ್ ಅಂತ ತೊಗೊಂಡ್ರೆ, ಡೇಟ್ ಪ್ರಕಾರ ತೊಗೊಂಡ್ರೆ ಒನ್ ಮಂತ್ ಅಂತ ಹೇಳಿ ಒನ್ ಮಂತಲ್ಲೇ ಒಂದು ನಾಲ್ಕು ಸಲ ಫಸ್ಟ್ ಸ್ಕ್ಯಾನ್ ಆಗೋಯ್ತು ನನಗೆ.
ನೋಡಿದ್ರಿ ಅಲ್ವಾ, ಇದಿಷ್ಟು ನನ್ನ first scan reports. Next ಇನ್ಯಾವಾಗಾದ್ರೂ ಥರ್ಡ್ ಮಂತ್ಗೆ ಸ್ಕ್ಯಾನ್ ಮಾಡೋದಲ್ಲ, ಅದನ್ನು ಶೇರ್ ಮಾಡ್ಕೊಳ್ತೀನಿ. ಇವಾಗೆಲ್ಲ ಅದೆಲ್ಲ ಏನು ಪ್ರಾಬ್ಲಮ್ ಇಲ್ಲ, ನಾರ್ಮಲಾಗಿದ್ದೀನಿ, ಆರಾಮಾಗಿದ್ದೀನಿ. ಆದರೆ ಏನಂದರೆ ಫಸ್ಟು ಸ್ಕ್ಯಾನ್ ಆದಮೇಲೆ ಬೇಗನೆ ಡಾಕ್ಟರೆಲ್ಲ ಮತ್ತೆ ರಿಪೋರ್ಟ್ಸ್ನ ತೋರಿಸ್ಕೊಂಡು ನಮಗೆ ಟ್ಯಾಬ್ಲೆಟ್ ಕೊಡ್ತಾರೆ, ಯಾವುದಾದ್ರು ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ ಕೊಡ್ತಾರೆ. ಅದನ್ನು ಮಿಸ್ ಮಾಡ್ದೇ ಕಂಟಿನ್ಯೂಸ್ ಆಗಿ ಒಂದು ತ್ರೀ ಮಂತ್ಸ್ ತುಂಬೋವರೆಗೂ, ತ್ರೀ ಆ್ಯಂಡ್ ಹಾಫ್ ಮಂತ್ಸ್ವರೆಗೂ ತೊಗೊಂಡ್ರು ನಡೆಯುತ್ತೆ. ಡಾಕ್ಟರ್ ಕನ್ಸಲ್ಟ್ ಮಾಡಿದ್ರೆ ಅವ್ರು ಹೇಳ್ತಾರೆ ಎಷ್ಟು ದಿನ ತೊಗೊಬೇಕಂತ. ಕಂಟಿನ್ಯೂಸ್ ಆಗಿ ತೊಗೊಬೇಕು. ಈ ಟೈಮಲ್ಲಿ ಯಾರಿಗಾದ್ರು ವಾಮಿಟಿಂಗ್ ಆ ಥರ ಏನಾದರೂ ಇದ್ದರೆ ಅದು ಕೂಡ ಬರುತ್ತೆ. ಸೊ ಇದಾಗಿತ್ತು ನನ್ನ first scan reports. ಹಾಗೆ ಇನ್ನೂ ಏನಾದರೂ ವೀಡಿಯೋಸ್ ಏನಾದರೂ ಮಾಡಬೇಕು ಅಂತ ಅನಿಸಿದರೆ ನನಗೆ ಕಾಮೆಂಟಲ್ಲಿ ಹಾಕಿ, ಆ ಥರ ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನನಗೂ ಕೂಡ ಕಂಟೆಂಟ್ಸ್ ಸಿಗುತ್ತೆ ಏನಾದರೂ ವೀಡಿಯೋ ಮಾಡೋದಕ್ಕೆ. ಸುಮ್ಮನೆ ಅದು ಇದು ವೀಡಿಯೋ ಹಾಕೋದಕ್ಕಿಂತ ಇನ್ಫಾರ್ಮೇಷನ್ ಥರ ಇದ್ದರೆ ಚೆನ್ನಾಗಿರುತ್ತಲ್ವ. ಇದಾಗಿತ್ತು ನನ್ನ ಇದೊಂದು ಏನದು ಸ್ಕ್ಯಾನ್ ರಿಪೋರ್ಟ್ಸು.
ಇದು ಸೋಮವಾರದ ವ್ಲಾಗು, ಅಂದರೆ ಒಂಬತ್ತನೇ ತಾರೀಕು ನಾನು ಹಾಸ್ಪಿಟಲ್ ಚೆಕಪ್ಗೆ ಹೋಗಿದ್ದಿದ್ದು. ಲಿರೀಶಾ ಬರ್ಡೇ ಕೂಡ ಅವತ್ತೇ ಆಗಿದ್ದು, ಅಂದರೆ ನಿನ್ನೆ ದಿನದ ವ್ಲಾಗ್ ಇದು. ನಾನು ಜಾಸ್ತಿ ವೀಡಿಯೋ ಶೂಟ್ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಅಲ್ಲಿಂದ ಬಂದಮೇಲೆ ಸ್ವಲ್ಪ ಟ್ರಾವೆಲ್ ಥರ ಆಯ್ತಲ್ವ, ಸ್ವಲ್ಪ ಸುಸ್ತಾಯಿತು. ಅಂದರೆ ಹಸ್ಬೆಂಡ್ ಬಿಟ್ಟು ಹೋಗಿದ್ರು, ಆ ಕಡೆಯಿಂದ ಹಸ್ಬೆಂಡ್ ತಮ್ಮ ಬಂದು ನನ್ನ ಮನೆಗೆ ಬಿಟ್ಕೊಟ್ರು ವಾಪಸ್ಸು. ಬಂದಮೇಲೆ ಸ್ವಲ್ಪ ಹುರುಳಿಕಾಳೆಲ್ಲ ಸೋಸ್ತಾ ಕೂತಿದ್ದೆ, ಮೊಳಕೆ ಕಾಳಿಗೆ ಹಾಕಬೇಕಂತ ಹೇಳಿ. ಅದಕ್ಕೆ ಅದೆಲ್ಲನೂ ಸೋಸೋಷ್ಟರಲ್ಲಿ ಸ್ವಲ್ಪ ಬೇಜಾರಂತ ಅನಿಸುತ್ತಲ್ಲ, ಕಾಳೆಲ್ಲ ಸೋಸೋಷ್ಟರಲ್ಲಿ ಸ್ವಲ್ಪ ಟಯರ್ಡ್ ಆಯಿತು. ಹಾಗಾಗಿ ಜಾಸ್ತಿ ಏನೂ ವ್ಲಾಗ್ ಮಾಡ್ಕೊಂಡಿಲ್ಲ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. Bye, take care.